ಸೀನಿಯಾರಿಟಿ ಇವನ್ನೆಲ್ಲ ಇಟ್ಕೊಂಡು ಈ ಸಲ ಶ್ರೀನಿವಾಸ್ ಅವ್ರು ಇನ್ನೂ ಹೆಂಗದಾರೋ ಮುಂದೆ ಅವಕಾಶ ಸಿಗ್ತೈತಿ. ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ನಮ್ಗೆಲ್ಲರಿಗೂ ಒಂದು ಆದೇಶ ಕೊಟ್ಟರು. ಆ ಪ್ರಕಾರ ಇವತ್ತು ಬ್ಯಾಂಕಿಗೆ ಬಂದು ಶ್ರೀನಿವಾಸ್ ಪಾಟೀಲ್ ಅವ್ರನ್ನ ಕಾಗವಾಡದಿಂದ ಅಂದ್ರೆ ಅವ್ರ ನಾಮಪತ್ರ ಹಿಂದೆ ತಕ್ಕೊಂಡ್ರಿ. ಅಂದ್ರೆ ರಾಜು ಕಾಗೆ ಅವರು ಅವಿರೋಧ ಆಯ್ಕೆ ಆದ್ರ ಅಂದ್ರೆ ಕಾಗವಾಡದಿಂದ. ಸೊ ಈಗ ಸುಮಾರು ಇವತ್ತು ಚಂದ್ರರಾಜ್ ಹಟ್ಟಿಹೊಳಿ ಅವರು ಅವರು ಅವಿರೋಧ ಆಯ್ಕೆ ಆದ್ರೆ ಅಂದ್ರೆ ಮೊನ್ನೆ ಇದಂಗೆ ಸುಮಾರು ನಮ್ಮ ಗುಂಪು ಅನ್ನೋದನ್ನ ಏನೊಂದು ಪ್ಯಾನೆಲ್ ಮಾಡಿದ್ದು ಹದಿಮೂರು ಮಂದಿ ಇದ್ರಿ. ಅದ್ರೊಳಗೆ ಕ್ಲಿಯರ್ ಕಟ್ ಏಳು ಜನ ಅವಿರೋಧ ಆಯ್ಕೆ ಆದ್ರೆ ನಮ್ದು ಪ್ಯಾನೆಲ್ ಐತೆ ಮಾಡಿದ್ದು ಏಳು ಜನ ಕ್ಲಿಯರ್ ಕಟ್ ಅವಿರೋಧ ಆಯ್ಕೆ ಆದರು. ಇನ್ನು ಬಹುಶಃ ಆರಕ್ಕೆ ಚುನಾವಣೆ ನಡಿತೈತ್ರಿ, ಅಂದ್ರೆ ಹತ್ತೊಂಬತ್ತು ತಾರೀಕ. ಸೊ ಅದಕ್ಕೆ ಗಣೇಶ್ ಹುಕ್ಕೇರಿ ಅವರು ಕಾಮನ್ ಕ್ಯಾಂಡಿಡೇಟ್ ಒಳಗಿದ್ರು. ನಿಮ್ಮ ಮೊನ್ನೆ ಹೇಳಿದ್ದೇನ ರೀ, ಅದು ಉಸ್ತುವಾರಿ ಸಚಿವರು ಸನ್ಮಾನ್ಯ ಪ್ರಭಾಕರ್ ಕೋರೆ ಸಾವ್ಕಾರ್ ಕೂಡಿ ಅವ್ರು ಡಿಸಿಷನ್ ತೊಂದ್ರೆ ಅವ್ರು ಎಲೆಕ್ಟ್ ಆದರು. ಇವತ್ತಂದ್ರೆ ರಾಜು ಕಾಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರ ಆದೇಶ ಮೇರೆಗೆ ಅವರು ಅವಿರೋಧ ಆಯ್ಕೆ ಆದರು. ಸೊ ಒಂಬತ್ತು ಜನ ಅವಿರೋಧ ಆಯ್ಕೆ ಆದರು. ಏಳು ಜನಕ್ಕೆ ಅಕ್ಟೋಬರ್ ಹತ್ತೊಂಬತ್ತು ಚುನಾವಣೆ ನಡೀತೈತಿ. ಆ ಏಳು ಚುನಾವಣೆ ನಾ ಎಲ್ಲ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ಕೋತನು, ಸಮಾಧಾನಲೇ ಶಾಂತ ಎಲೆಕ್ಷನ್ ಮಾಡೋಣ್ರಿ. ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ ಅವ್ರು ಅದನ್ನು ಅಂದ್ರೆ ಅವರ ಆಶೀರ್ವಾದ ಸ್ವೀಕಾರ ಮಾಡೋನು. ಮುಂದಿನ ಹಿತದೃಷ್ಟಿ ಎಲ್ಲಿ ತಕ ಜಗಳ ಇರ್ತೈತೆ ಅಂದ್ರೆ ಚುನಾವಣೆ ತಕ. ಚುನಾವಣೆ ಆದ ನಂತರ ನಾವೆಲ್ಲ ಜಿಲ್ಲಾ ನಾಯಕರು ಕೂಡಿ ಬ್ಯಾಂಕದ ಹಿತದೃಷ್ಟಿಯಿಂದ ಬ್ಯಾಂಕ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ರೈತರು, ಗ್ರಾಹಕರು, ನೌಕರಸ್ಥರು ಭಾಳ ಭರವಸೆ ಇಟ್ಕೊಂಡು ಕೂತಿದ್ದಾರೋ ಅದನ್ನು ಅಂದ್ರೆ ಅವ್ರ ಭರವಸೆನ ಹುಸಿ ಆಗದಂಗೆ ಮುಂದೆ ಎಲ್ಲರೂ ಪ್ರಾಮಾಣಿಕ ಕೆಲಸ ಮಾಡ್ಕೊಂಡು ಹೋಗೋಣ ತಮ್ಮ ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ತಾನೆ.
ಸರ್, ಈಗ ರಾಮದುರ್ಗದ ಸಂಧಾನ ಪ್ರಯತ್ನ ಮಾಡಿದ್ರೆ ಸರ್, ನಿನ್ನೆಯಿಂದ ಏನಾಯ್ತು ಸರ್?
ಇಲ್ಲ, ನಮ್ಮ ನಾವು ರಾಮದುರ್ಗದ ಅಂದ್ರೆ ಇಲ್ಲ, ಉಸ್ತುವಾರಿ ಮಂತ್ರಿ ಅವ್ರ ಕಡೆ ಅದು ಏನು ಚರ್ಚೆ ನಂಗೆ ಗೊತ್ತಿಲ್ಲ ರೀ. ಸೊ ಈಗ ನಮ್ದತಿ ಶ್ರೀಕಾಂತ್ ಡವನ್ ಕ್ಯಾಂಡಿಡೇಟ್ ಹಾಕಿದ್ರಿ, ನಾವು ಚುನಾವಣೆ ಮಾಡತ್ತೀವಿ. ಇನ್ನು ಆ ಕಡೆ ಇಬ್ಬರು ಜನ ಮಾನ್ಯ ಅಶೋಕ್ ಪಟ್ಟಣ ಅವ್ರು ನಿಂತಿದ್ರು, ಮಲ್ಲಣ್ಣ ಯಾದವ್ರು ನಿಂತಿದ್ರು, ಅವ್ರದ್ದು ಏನಾಯ್ತು ನನಗೆ ಗೊತ್ತಿಲ್ಲ ರೀ. ಅದಕ್ಕೆ ಈಗ ಅದನ್ನು ಹೊಂದಾಣಿಕೆ ಉಸ್ತುವಾರಿ ಮಂತ್ರಿ ಮುಂದೆ ಆಗಿರ್ಬೇಕ್ರಿ. ಸೊ ಅದಕ್ಕೆ ನಮ್ಮ ಮುಂದೆ ಅದು ಚರ್ಚೆ ಬಂದಿಲ್ಲ. ಅಕಸ್ಮಾತ್ ಇನ್ಯಾಕಂದ್ರೆ ಈಗ ನೋಡಿ ಇನ್ನೊಂದು ಏನಾಗುತ್ತೆ ಅಂದ್ರೆ ರೀ, ಈ ಚುನಾವಣೆ ಹೆಂಗೈತೆ ಅಂದ್ರೆ ಈ ಚುನಾವಣೆ ಹೆಂಗೈತೆ ಅಂದ್ರೆ ಮೂರು ನಾಲ್ಕು ಮಂದಿ ಕಣದಾಗ ನಿಲ್ತಾರೆ ಈಗ ರೀ. ಮೂರು ನಾಲ್ಕು ಮಂದಿ ಕಣದಾಗ ನಿಂತರು ರೀ, ಲಿಮಿಟೆಡ್ ಹೋಟ್ ಇರೋದ್ರಿಂದ ಲಿಮಿಟೆಡ್ ಹೋಟ್ ಇರೋದ್ರಿಂದ ಸೊ ಚುನಾವಣೆ ಎಲ್ಲಿವರೆಗೆ ಹೋಗ್ತೈತೆ ಅಂದ್ರೆ ನಾಳೆ ಹತ್ತೊಂಬತ್ತಕ್ಕೆ ವೋಟಿಂಗ್ ಐತೆ ಅಂದ್ರು ಹದಿನೆಂಟಕ್ಕೂ ಕೆಲವೊಂದು ಡಿಸೈಡ್ ಆಗ್ತಾವ್ರಿ. ಅಂದ್ರೆ ಮೂರಿದ್ದಲ್ಲಿ ಏನೋ ಹೊಂದಾಣಿಕೆ ಬತ್ತು, ಇಲ್ಲಪ್ಪ ಇವನ್ ಹಿಂದೆ ಸರ್ಸೋನು ಇವನ್ ಮಾಡಿ ಹಿಂಗೂ ಅಂದ್ರೆ ಹದಿನೆಂಟು ಅಕ್ಟೋಬರ್ ತನಕ ಕೆಲವೊಂದು ಹೊಂದಾಣಿಕೆ ನಡೀತಾವ. ಅಂದ್ರೆ ಅಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೈತೆ. ಅಂದ್ರೆ ಒಬ್ರು ಹಿಂದೆ ಸರಿದು ಒಬ್ರಿಗೆ ಓಟ್ ಹಾಕೋದೈತೆ ಹಿಂಗೆ. ಅಂದ್ರೆ ಹದಿನೆಂಟುವರೆಗೂ ಇನ್ನೂ ಯಾವ ಚುನಾವಣೆ ನಡೆದಿದ್ರು ಹದಿನೆಂಟುವರೆಗೆ ಸಂಧಾನಗಳು ಒಳಗಿಂದೊಳಗೆ ನಡೀತೈತಿ. ಅವಾಗ ಇನ್ನೂ ಏನೇನು ಪರಿಸ್ಥಿತಿ ಬರ್ತೈತಿ ನೋಡೋಣ ಅವಾಗ ರೀ.
ಸರ್, ಈಗ ನಿನ್ನಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಂದು ಪೋಸ್ಟ್ ವೈರಲ್ ಆಗ್ತಾ ಇದೆ ಸರ್ ಸಾಕಷ್ಟು ಕಡೆಗಳು.
ಹ್ಞೂ
ಇತರೆ ಸ್ಥಾನವನ್ನ ಕುರುಬರ ಸಮುದಾಯಕ್ಕೆ ಕೊಡಬೇಕಿತ್ತು, ಈ ಸತಿ ಒಂದು ಪೋಸ್ಟ್ ಇಲ್ದಂಗೆ ಮಾಡಿದ್ರು, ಅಹಿಂದ ನಾಯಕರಿಗೆ ಒಂದು ಅಂದ್ರೆ ಒಂದು ನಿರ್ದೇಶಕ ಸ್ಥಾನ ಸಿಗ್ಲಿಲ್ಲ ಅಂತೇಳಿ ಒಂದು ಚರ್ಚೆ ನಡೀತಾ ಇದೆ ಸರ್.
ಆಯ್ತು ಈಗ ರೀ. ಸೊ ಮೊದಲಿಂದ ಅಂದ್ರೆ ಏನೊಂದು ವಿವರ್ಸತ್ತಿಂದ ಒಂದು ಸೀಟ್ ಬರ್ತಿತ್ತಲ್ಲ ರೀ, ಹಿಂದಿನ ಅಧ್ಯಕ್ಷರು ಎಲ್ಲ ಕೂಡಿ ಎಲ್ಲ ಬರುವಂಥ ಸಮಾಜಗಳ ಸೀಟ್ನು ಬೋರ್ಡ್ ಮೀಟಿಂಗ್ ಇಟ್ಟರು, ಜನರಲ್ ಬಾಡಿ ಇಟ್ಟು ರದ್ದು ಮಾಡಿಬಿಟ್ರು ಅವನು. ಅಂದ್ರೆ ತಾಲೂಕು ಒಂದೊಂದು ಮಾಡ್ರು. ಆವಾಗ ಅದು ಬರುವಂಥ ಸೀಟ್ ಹೋಯ್ತು ಹೋಯ್ತು ಈಗ ಅದಕ್ಕೆ ನೀವು ಹೇಳಿದ್ದು ಭಾಳ ಕಡೆ ನಾವು ಚರ್ಚೆ ಮಾಡ್ತೇವೆ ಉಸ್ತುವಾರಿ ಮಂತ್ರಿ ಅವ್ರ. ಅಂದ್ರೆ ಹಾಲು ಮತ ಸಮುದಾಯದವ್ರಿಗೆ ಒಂದು ಸೀಟ್ ಖಾಯಂ ಇರ್ತಿತ್ತು, ಅವನ್ನ ಹೆಂಗೆ ಅಕಾಮಿಡೇಷನ್ ಮಾಡ್ಬೇಕಂತೇಳಿ ಅವ್ರು ನೂರಕ್ಕೆ ನೂರು ಅಕಾಮಿಡೇಷನ್ ಮಾಡ್ತೇವೆ. ಹೆಂಗೆ ಮಾಡ್ತೈತೆ ನಮ್ಗೆ ಬಿಡ್ರಿ. ಅವರು ಈ ಬೋರ್ಡಲ್ಲಿ ಅವ್ರು ಬೋರ್ಡ್ ಆಫ್ ಡೈರೆಕ್ಟರ್ ಆಗಿರ್ತಾರೆ ಅವ್ರು. ಅಂದ್ರೆ ಈ ಇದರಲ್ಲಿ ಅವಕಾ ಅವಕಾಶಗಳು ಇರ್ತಾರೆ ಅದಕ್ಕೆ ಭಾಳೆಲ್ಲ. ಹಾಲು ಮತ ಸಮಾಜದಿಂದ ನಾನು ಹೇಳಿದೇನೆ ರೀ, ಮೊನ್ನೆ ಅವರು ಸಭೆ ಸರ್ದಾಗ ಇಡೀ ಸಮಾಜ ಜನ ಬಂದಿರು, ನೀವು ಇಲೆಕ್ಟರ್ ಆಗೇ ಬರ್ತೀರಿ ಅಥವಾ ಯಾವುದೋ ರೂಪದಲ್ಲಿ ಬಂದು ನೀವೇನು ಬೋರ್ಡ್ ಇದೇನು ಬೋರ್ಡ್ ಇದೆ ಹೊಸ ಐದು ವರ್ಷ ಅದರಲ್ಲಿ ಹಾಲು ಮತ್ತು ಸಮಾಜ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ ಇರ್ತಾರೋ ಅದಕ್ಕೆ ಅದೇನು ಪೋಸ್ಟ್ಗೆ ಇದೆ ನನ್ನ ಉತ್ತರ.
ಸರ್, ಈಗ ಸಾಕಷ್ಟು ಕುತೂಹಲ ಕೆರಳಿಸಿದಂತಹ ಈ ಒಂದು ನಿರ್ದೇಶಕ ಸ್ಥಾನದ ಚುನಾವಣೆ, ನೀವು ಒಂಬತ್ತು ಸ್ಥಾನ ಗೆಲ್ಲುವುದರ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ರಿ.
ಹ್ಞೂ ಹ್ಞೂ
ಸಾಕಷ್ಟು ತಂತ್ರ, ರಣತಂತ್ರ ಇವೆಲ್ಲವೂ ಕೂಡ ನಿಮ್ಮ ಹಿಂದ್ಗಡೆ ನಡೆದು, ಸೊ ಫೈನಲಿ ಅಧಿಕಾರದ ಚುಕ್ಕಾಣಿ ನೀವೇ ಹಿಡಿದಿರುವಂತದ್ದು.
ಹ್ಞೂ ಹಾಂ
ಸೊ ಏನ್ ಹೇಳ್ತೀರಿ ಸ್ಟೇಜ್
ಈಗ ಅದ ಏನಿಲ್ಲ, ಜೂನ್ದಿಂದ ಅಂದ್ರೆ ಸತತವಾಗಿ ನಾಲ್ಕು ತಿಂಗಳು ರೀ, ಜೂನ್ದಿಂದ ಇಲ್ಲಿವರೆಗೆ ನಾಲ್ಕು ತಿಂಗಳು ನೀವು ನೋಡತ್ತೀರಿ. ಖಾನಾಪುರ ನಾವು ಪ್ರಚಾರ ಸ್ಟಾರ್ಟ್ ಮಾಡಿ ನಿಪ್ಪಾಣಿಗೆ ಎಂಡ್ ಮಾಡಿದವ್ರಿ. ಅಂದ್ರೆ ಪ್ರತಿ ತಾಲೂಕಿಗೆ ಹೋದವ್ರೆ ಎಲ್ಲರೂ ಎಲ್ಲರೂ ನಮ್ಗೆ ಅವಾಗ ಅಂದ್ರೆ ಇಷ್ಟು ಜಲ್ದಿ ಯಾಕೆ ನೀವು ಚುನಾವಣೆ ಮಾಡತ್ತೀರಿ ಅಂತೆಲ್ಲ ಕೇರಿ. ಆದರೂ ನಾಲ್ಕು ತಿಂಗಳಿಂದ ಎಲ್ಲರಿಗೂ ಹೋಗಿ ಸೊಸೈಟಿಗೆ ಭೇಟಿಯಾಗಿ ಎಲ್ಲರಿಗೂ ವಿನಂತಿ ಮಾಡಿ ಇಷ್ಟೆಲ್ಲ ನಾಲ್ಕು ತಿಂಗಳು ಏನು ಎಫರ್ಟು ಪ್ರಯತ್ನ ಆ ಥರ ಫಲ ಇದ್ರೆ ಅಂದ್ರೆ ಎಲ್ಲ ಜಿಲ್ಲಾ ಎಲ್ಲ ಮುಖಂಡರು ರೈತರು ಎಲ್ಲರೂ ಸಹಕಾರ ಕೊಟ್ಟದಕ್ಕೆ ಇದಾಗಿದೆ. ಅಂದ್ರೆ ಅಂತಾರಲ್ಲ, ಅಂದ್ರೆ ತಾಕತ್ತ ಜೋಡ್ನೇಶ್ ಹೋತ ತೋಡ್ನೇಶ್ ನೈ ಅಂತಾರಲ್ಲ, ಅದಕ್ಕೆ ರೀ ಎಲ್ಲಾನು ಕೂಡ್ಸ್ಕೊಂಡ್ ಬಂದಿದ್ದಕ್ಕೆ ಅಂದ್ರೆ ಹಿಂಗಾಯ್ತಂದ್ರೆ
ಅಲ್ಲ, ಮತ್ತೆ ಜಿಲ್ಲೆ ಒಳಗೆ ಜಾರಕಿಹೊಳಿ ಬ್ರದರ್ಸೇ ಕಿಂಗ್ ಮೇಕರ್ ಆದ್ರು ಅನ್ನುವಂಥದ್ದು.
ಸರ್, ಈಗ ಅಂದ್ರ ಪ್ರಾಕ್ಸಿ ರೂಲ್ ಇರುತ್ತೆ ಅದೇ ಇದು.
ಏನ್ರಿ
ಮತ್ತೆ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸೇ ಕಿಂಗ್ ಮೇಕರ್ ಆದ್ರು ಅನ್ನುವಂಥದ್ದು.
ಇಲ್ಲ ಅಂದ್ರೆ ನೋಡ್ರಿ, ಈಗ ನಾ ಏನಿಲ್ಲ, ಯಾವುದೋ ಒಂದು ಚುನಾವಣೆಯಲ್ಲಿ ಸೋಲೋದ್ರಿಂದ ಪ್ರಪಂಚ ಮುಳುಗೋದಿಲ್ರಿ, ಅಥವಾ ಒಂದು ಚುನಾವಣೆ ಗೆಲ್ಲೋದ್ರಿಂದ ಏನು ಪ್ರಪಂಚ ಗೆಲ್ಲಕ್ಕಾಗಲ್ಲ. ಸೋಲು ಗೆಲುವು ಎಡ್ಡ ಎಲ್ಲ ಇದ್ದೇ ಇರ್ತಾವ್ರೆ. ಅದಕ್ಕೆ ಈಗೆಲ್ಲ ನೋಡಿ ಜಿಲ್ಲೆ ಎಲ್ಲ ಮುಖಂಡರು ಜನ ಆಶೀರ್ವಾದ ಮಾಡಿ ಸೊ ನಮಗೆ ದೊಡ್ಡ ಆಶೀರ್ವಾದ ಇದು. ಯಾಕೆ ನೀವೇ ಎಲ್ಲ ಮಾಧ್ಯಮ ಸ್ನೇಹಿತರು ಹೇಳ್ತೀರಿ, ಯಾಕಂದ್ರೆ ಇದು ಡಿಸ್ಟಿಕ್ ಲೆವೆಲು ಸ್ಟೇಟ್ ಲೆವೆಲು ಚರ್ಚೆ ನಡೆದಂಥ ವಿಷಯ ಇದೆ. ಸೊ ಅಂದರೆ ಎಲ್ಲ ಜಿಲ್ಲಾ ಜನ ಎಲ್ಲ ಕಾರ್ಯಕರ್ತರು ಮುಖಂಡರು ನಮ್ಮಂದ್ರೆ ನಮ್ಮ ಕುಟುಂಬ.